ಕ್ರಿಸ್ಮಸ್ ಪ್ರಯುಕ್ತ ಸುಧೀರ್ ನೇತೃತ್ವದಲ್ಲಿ ಟಮಕದಲ್ಲಿ ಬಡವರಿಗೆ ಬಟ್ಟೆ ವಿತರಣೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಕಾಂಗ್ರೆಸ್ ಪದವೀಧರ ಘಟಕದ ಜಿಲ್ಲಾ ಅಧ್ಯಕ್ಷ ಹಾಗೂ ಕ್ರೈಸ್ತ ಯುವ ಮುಖಂಡ ಟಿಎಸ್ ಸುಧೀರ್ ಅವರ ನೇತೃತ್ವದಲ್ಲಿ ನಗರದ ಹೊರವಲಯದ ಟಮಕದಲ್ಲಿ ಬುಧವಾರ ಬಡವರಿಗೆ ಬಟ್ಟೆ ವಿತರಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಎಸ್ ಸುಧೀರ್, ಕ್ರಿಸ್ಮಸ್ ಹಬ್ಬದ ಸಂಭ್ರಮದ ಜೊತೆಗೆ ಬಡವರಿಗೆ ಒಂದಿಷ್ಟು ಸೇವಾ ಮನೋಭಾವ ಮಾಡುವುದು ಹಬ್ಬದ ವಿಶೇಷವಾಗಿದೆ. ಮುಂದಿನ ವರ್ಷ ಜಿಲ್ಲೆಯಾದ್ಯಂತ ಇರುವ ಐವತ್ತು ಚರ್ಚ್ಗಳನ್ನು ಸೇರಿಸಿಕೊಂಡು ಹತ್ತು ಸಾವಿರ ಜನಕ್ಕೆ ಬಟ್ಟೆ ವಿತರಿಸಲಾಗುತ್ತದೆ. ಬಡವರಿಗೆ ಸೇವೆ ಮಾಡುವುದು ನಿಜವಾದ ದೇವರಿಗೆ ಮಾಡುವ ಸೇವೆಗೆ ಸಮವಾಗಿದೆ. ಉಳ್ಳವರು ಇಲ್ಲದವರ ಕೈ ಹಿಡಿಯಬೇಕು ಎಂಬುದು ಯೇಸು ಕ್ರಿಸ್ತನ ಸಂದೇಶವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಎಎಸ್ಐ ಸದಾಶಿವಯ್ಯ, ಕ್ರೈಸ್ತ ಮುಖಂಡರಾದ ನಾಗರಾಜ್, ಗಿರೀಶ್ ಮುಂತಾದವರು ಇದ್ದರು.
ಯಾರು
ಶ್ರೀ ಪಿಎಸ್ ಶಾಂತ.
ಕ್ರೈಸ್ತ ಯುವ ನಾಯಕರು, ಕಾಂಗ್ರೆಸ್ ಪದವೀಧರರ ಘಟಕ ಕೋಲಾರ ಜಿಲ್ಲೆಯ ಅಧ್ಯಕ್ಷರು ಆಗಿರುವಂತಹ ಸುಧೀರ್ ಸರ್ ಅವರು, ನಾವು ಈ ಒಂದು ಸಭೆ ಮೂಲಕ ಅವರಿಗೆ ಪ್ರೀತಿಯ ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ. ಎಲ್ಲರೂ ಚಪ್ಪಾಳೆ ತಟ್ರಿ ಜೋರಾಗಿ. ದೂರ ಇಲ್ಲಿರೋರು ರೋಡಲ್ಲಿರೋ ಚಪ್ಪಾಳೆ ತಟ್ಟೋಣ. ಮುಂಬರುವ
ಸಂಭ್ರಮಾಚರಣೆಯನ್ನು ದೇಶದೆಲ್ಲ ಆಚರಿಸ್ತಾ ಇದ್ದೇವೆ. ಈ ನಾಗರಾಜ್ ಪಾಸ್ಟರ್ ಅವರು ಇಷ್ಟು ಜನ ಸೇರಿಸಿ ಒಂದು ಕ್ರಿಸ್ಮಸ್ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಇಂಥ ಪಾಸ್ಟ್ರುಗಳು, ಗಿರೀಶ್ ಸಾರು, ಇಂಥವ್ರ ಸೇವೆ ಮುಂದಿನ ದಿನಗಳಲ್ಲಿ ನಾವು ತುಂಬ ನೋಡಬೇಕು. ಇವರಿಗೆ ಕ್ರಿಶ್ಚಿಯನ್ಸ್ ಅಂದರೆ ಭಾರಿ ಪ್ರೀತಿ. ನಾಗರಾಜ್ ಸಾರು, ಗಿರೀಶ್ ಸಾರ್ಗೆ ಒಂದು ಕಾರ್ಯ ಸಮಾಜದವ್ರಿಗೆ ಏನೋ ಒಂದು ತುಂಬ ಅವ್ರಿಗೆ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಕೋಲಾರಲ್ಲಿ ಐವತ್ತು ಚರ್ಚ್ಗಳಿದೆ, ಒಂದೇ ಕಡೆ ಸೇರಿಸಿ ಹತ್ತು ಸಾವಿರ ಜನ ಕ್ರಿಸ್ಮಸ್ ಸಂಭ್ರಮಾಚರಣೆ ಮಾಡಬೇಕಂತ ನಾವೆಲ್ಲ ಅಂದ್ಕೊಂಡಿದ್ದೀರಿ. ಇದೇ ರೀತಿ ಐದು ಸಾವಿರ ಜನಕ್ಕೆ ಸೀರೆ ಕೊಡುವ ಮುಖಾಂತರ ಮುಂದಿನ ಕ್ರಿಸ್ಮಸ್ ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಧನ್ಯವಾದಗಳು.
ಹಂಗೆ ನಿಂತ್ಕೊಳ್ರಣ್ಣ ನೀವು. ಈ ಕಡೆ ನೋಡು. ಮೈ ಈ ಕಡೆ ನೋಡು.
ದಯಮಾಡಿ ಸಾಲಾಗಿ ಬರ್ರಿ. ಇಪ್ಪತ್ತೆರಡನೇ ತಾರೀಕು ಅವರು ಆಲ್ರೆಡಿ ಆ ಆರ್ನೂರು ಏಳ್ನೂರು ಜನಕ್ಕೆ ಹೆಚ್ಚಾಗಿ ಸೀರೆಯನ್ನು ವಿತರಣೆ ಮಾಡಿದ್ರು. ನಾವಿಲ್ಲಿದ್ದಾರೆ, ಚಪ್ಪಾಳೆ ತಟ್ಟೋಣ, ಎಲ್ಲರೂ ಚಪ್ಪಾಳೆ ತಟ್ಟೋಣ ಪ್ರಿಯರೇ. ಡೇವಿಡ್ ರಾಜನವರು ಬರ್ತಾ ಇದ್ದಾರೆ, ಚಪ್ಪಾಳೆ ತಟ್ಟೋಣ. ನಾವು ಕೊಡ್ತಾ ಇರ್ತೀವಿ, ಚಪ್ಪಾಳೆ ತಟ್ಟೋಣ.
ಅಣ್ಣ.